ನಮಸ್ಕಾರ, SSV ಟಿವಿಯ ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ಕೀರ್ತಿ. ಈಗ ವಾರ್ತೆಗಳ ವಿವರ. ಪೂಜಾ ಅಂಡ್ ಸೆಕ್ಯುರಿಟಿ ಮ್ಯಾನ್ ಪವರ್ ಏಜೆನ್ಸಿ ವತಿಯಿಂದ ಕೆಎಸ್ಆರ್ಟಿಸಿ ಇಲಾಖೆಯಲ್ಲಿ ಮೆಕ್ಯಾನಿಕ್ಗಳು ಹಾಗೂ ಡ್ರೈವರ್ ಕಾರ್ಮಿಕರಿಗೆ ಸಿಗಬೇಕಾದ ಸೌಲಭ್ಯಗಳನ್ನು ನಿಯಮಾನುಸಾರ ದೊರಕಿಸಿಕೊಡಬೇಕೆಂದು ಆಗ್ರಹಿಸಿ ಕಲಬುರಗಿಯಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಸಿಬ್ಬಂದಿಗಳು ಪ್ರತಿಭಟನೆ ಮಾಡಿದ್ದಾರೆ. ಪೂಜಾ ಅಂಡ್ ಸೆಕ್ಯುರಿಟಿ ಮ್ಯಾನ್ ಪವರ್ ಏಜೆನ್ಸಿ ವತಿಯಿಂದ ಕೆಎಸ್ಆರ್ಟಿಸಿ ಇಲಾಖೆಯಲ್ಲಿ ಮೆಕ್ಯಾನಿಕ್ಗಳು ಹಾಗೂ ಡ್ರೈವರ್ ಕಾರ್ಮಿಕರಿಗೆ ಸಿಗಬೇಕಾದ ಸೌಲಭ್ಯಗಳನ್ನು ನಿಯಮಾನುಸಾರ ದೊರಕಿಸಿಕೊಡಬೇಕೆಂದು ಆಗ್ರಹಿಸಿ ಕಲಬುರಗಿಯಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಿಬ್ಬಂದಿಗಳು ಪ್ರತಿಭಟನೆ ನಡೆಸಿದ್ದಾರೆ. ಜೈ ಶ್ರೀರಾಮ್ ಸೇನೆ ಯುವ ಬ್ರಿಗೇಡ್ ಸಂಘಟನೆ ವತಿಯಿಂದ ಕಲಬುರಗಿ ನಗರದ ಕಾರ್ಮಿಕ ಇಲಾಖೆ ಮುಂದೆ ಪ್ರತಿಭಟನೆ ನಡೆಸಲಾಗಿದೆ. ಕಾರ್ಮಿಕರ ವೇತನದಲ್ಲಿ ಕಡಿತ ಮಾಡಲಾಗ್ತಿದೆ. ಇಎಫ್, ಪಿಎಫ್ ಹಣವನ್ನ ಇಲಾಖೆಯಿಂದ ಸರಿಯಾಗಿ ಕಟ್ಟುತ್ತಿಲ್ಲ. ಕಾರ್ಮಿಕರು ಓಟಿ ಡ್ಯೂಟಿ ಮಾಡಿದ್ರು ಸಹ ಅದಕ್ಕೆ ಸೂಕ್ತ ಸಂಭಾವನೆ ಪಾವತಿ ಮಾಡ್ತಿಲ್ಲ. ಕೂಡಲೇ ಇವೆಲ್ಲ ಸಮಸ್ಯೆಗಳನ್ನ ಬಗೆಹರಿಸಬೇಕೆಂದು ಕಾರ್ಮಿಕ ಇಲಾಖೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ.
ಸರ್, ನಮ್ಮನ್ನು ಖಾಸಗಿ ಚಾಲಕರ ಅಂತ ಹೇಳಿ ಕೆಲಸಕ್ಕೆ ನೇಮಕ ಮಾಡಿದ್ದಾರೆ ಸರ್. ಇವಾಗ ನಾನು 18 ತಿಂಗಳಾಯ್ತು ಸರ್ ಕೆಲಸ ಮಾಡೋದಕ್ಕೆ. 18 ತಿಂಗಳಲ್ಲಿ ಯಾವುದೇ ತಿಂಗಳಾಗಿರ್ಲಿ ನಮ್ಗೆ ಸರಿಯಾಗಿ ಸ್ಯಾಲ್ರಿ ಬಂದಿಲ್ಲ sir. Date to date salary ಬಂದಿಲ್ಲ. ಅದರಲ್ಲಿ ಅಮೌಂಟ್ ಕಟ್ ಮಾಡಿರ್ತಕ್ಕಂಥ ಅಮೌಂಟ್ ಡೀಟೇಲ್ಸ್ ಯಾವುದು ಕೊಟ್ಟಿಲ್ಲ. ಅನಾವಶ್ಯಕವಾಗಿ ಹಣವನ್ನು ಕಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಬೇಕಾದಂತ ದಾಖಲಾತಿಗಳು ಕೂಡ ನಾವು ಕಾರ್ಮಿಕ ಇಲಾಖೆಗೆ ಸಬ್ಮಿಟ್ ಮಾಡಿದ್ದೀವಿ ಸರ್. ನಿನ್ನೆ ನನಗೆ ಇದು ಈ ತರ ನಾವು ಮಾಡ್ತೀನಿ ಅಂದಾಗ ನಿನ್ನೆ ನನಗೆ ಮಾಹಿತಿ ಬಂತು, ಆ ಶ್ರವಣ್ ಕುಮಾರ್ ಅನ್ನೋನಿಗೆ ತೆಗೆದು ಹಾಕಿ ಅಂತೇಳಿ ಮಾಹಿತಿ ಬಂತು ಸರ್. ಅಂದ್ರೆ ನಾವು ಏನಾದ್ರೂ ಅವರಿಗೆ ಬೇಕಾದ, ನಾನೇ ಸರ್ ಶ್ರವಣ್ ಕುಮಾರ್, ಏನಾದ್ರೂ ಬೇಕಾದಕ್ಕಂತ ನಮಗೆ ಸಿಗತಕ್ಕಂತ ಸೌಲಭ್ಯ ಕೇಳಿದ್ರೆ ಅವ್ರಿಗೆ ಕೆಲಸದಿಂದ ತೆಗೆದು ಹಾಕತ್ತೆ ಹೇಳ್ತಾರೆ ಸರ್.
ಕುಮಾರ್ ಯಾರ್ರಿ? ಇಲ್ಲ, ನೀವು ಏಜೆನ್ಸಿ ಹೋಗಿಲ್ಲ ಅಂತ ಹೇಳಿದ್ರಲ್ಲ, ಫಸ್ಟ್ ನಿಮ್ಗೆ ಅಪ್ರೋಚ್ ಯಾರು ಮಾಡಿದ್ರು?
ಹಾ ಸರ್.
ಆಮೇಲೆ ನಿಮ್ಗೆ ದುಡ್ಡು ಬೇಡಿಕೆ ಇಟ್ಟಿದ್ರ?
ಸರ್, ದುಡ್ಡು ಬೇಡಿಕೆ ಇಟ್ಟಿದ್ದು ಸೂಪರ್ವೈಸರ್ ಅಂತೇಳಿ ಈ ಎಲ್ಲಾ ಹುಡುಗರಿಗೆ ಇಟ್ಟಿದ್ದು ಸರ್. ನಾವು 90 ಡೇಸ್ ಮಾಡಿದ್ಮ್ಯಾಗ ನೆಕ್ಸ್ಟ್ ನಾವು ಜಾಯ್ನ್ ಆಗಾಗ ನಮ್ಗ ಡಿಪೋ ಮ್ಯಾನೇಜರ್ ನಮ್ ಅಶೋಕ್ ದೊಡ್ಮನಿ ಸರ್ ಅಂತ ಹೇಳಿ ರೆಫರ್ ಮಾಡಿದ್ರು ಸರ್. ಅವ್ರು ಇಲ್ಲ ಒಳ್ಳೆ ಹುಡುಗರು ರೀ ತಗೋರಿ ಅಂತ ಹೇಳಿ ರೆಫರ್ ಮಾಡ್ರು. ಅವ್ರು ರೆಫರ್ ಮಾಡಿದಾಗ ತಗೊಂಡಿದಾರೆ ಸರ್. ತಗೊಂಡು ನೆಕ್ಸ್ಟ್ ಏನ್ ಮಾಡಿದ್ರು ಸರ್, ನಮ್ಗ ಕೊಡ್ತಕ್ಕಂಥ ಸ್ಯಾಲ್ರಿ ತಿಂಗಳಲ್ಲಿ ಹಣ ಕಟ್ ಮಾಡಿದ್ರು. ನಮ್ ದೊಡ್ಮನಿ ಸರ್ ಆದ್ರು ಕೇಳಿದ್ರು, ಇಲ್ರಿ ಆ ಹುಡುಗರಿಗೆ ಕಟ್ ಮಾಡಲ್ಲ ಅಂತ ಹೇಳಿ ಕಟ್ ಮಾಡ್ರಿ. ಇಲ್ಲ ಸರ್, ಅದು ಪ್ರೊಸೀಜರ್ ಸರ್.
ಎಷ್ಟೆಷ್ಟು ಕಟ್ ಮಾಡಿ?
ಪ್ರತಿ ತಿಂಗಳ 5,000 ಅಂತ ಹೇಳಿ 2 ತಿಂಗಳು ಕಟ್ ಮಾಡಿದ್ರು. ಅದು ಆದ ನಂತರ ಮೊನ್ನೆ ಅವ್ರದ್ದು ರಿನ್ಯೂವಲ್ ಇತ್ತು ಸರ್. ಅವ್ರ ಲೈಸೆನ್ಸ್ ರಿನ್ಯೂವಲ್ ಮಾಡ್ಬೇಕಾದ್ರ ಪ್ರತಿ ಒಬ್ಬ ಚಾಲಕರ ಬಲ್ಲಿ 5,500 ಹಿಡಿದು 2 ತಿಂಗಳು ಕಟ್ ಮಾಡ್ರಿ. ಯಾರಿಗೆ ಸರ್?
ಟೋಟಲ್ ಎಷ್ಟು ಜನ?
ಟೋಟಲ್ 800 ಜನ ಕಲ್ಯಾಣ ಕರ್ನಾಟಕದಲ್ಲಿ ನಾವು ಕೆಲಸ ಮಾಡ್ತಿರೋದು 800 ಜನ. 800 ಜನಕ್ಕೂ ರಿನ್ಯೂವಲ್ ಫೀಸ್ ಅಂತ ಹೇಳಿ ಎಲ್ಲಾ ಕಡೆ ಕಟ್ ಮಾಡಿದೆ ಸರ್. ಇದು ನಮ್ ಗುಲ್ಬರ್ಗದಾಗ KKRTC ನಮ್ DC ಅವರಿಗೂ ಗೊತ್ತು, ಮೇಲಧಿಕಾರಿಗಳಿಗೂ ಗೊತ್ತು, ಎಲ್ಲರಿಗೂ ಗೊತ್ತಿದೆ ಸರ್. ಆದ್ರೆ ಯಾರು ಇದಕ್ಕ ಕ್ರಮ ಕೈಗೊಳ್ಳಲಾಗ್ಯಾರ. ತಮ್ಮ ತಮ್ಮ ಮಟ್ಟಿಗೆ ನಾವು ಕೆಲಸ ಮಾಡತ್ತಾರ. ಇದಕ್ಕೆ ಬೇಕಾದಂತ ದಾಖಲಾತಿಗಳು ನಾವು ಕಾರ್ಮಿಕ ಇಲಾಖೆಗೆ ಸಬ್ಮಿಟ್ ಮಾಡಿವಿ. ಅವ್ರ ಮುಖಾಂತರ ತಮ್ಮ ಮುಖಾಂತರ ಇದಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ.
ಏನಾಗ್ಬೇಕಂತೀರಿ ನೀವು?
ಸರ್, ನಮ್ಗೆ ನಾವು ದುಡಿದಿರತಕ್ಕಂತ ಬರ್ಬೇಕಾಗದ ಸಂಬಳ ಬರಬೇಕು. ಈ ಏಜೆನ್ಸಿಗಿಂತ ಮುಖ್ಯವಾಗಿ ನಾವು ಬೀದರ್ ಮಾದರಿಯಲ್ಲಿ ನಮ್ಗೆ ಇಲ್ಲಿ ಕೆಲ್ಸಕ್ಕೆ ನೇಮಕ ಮಾಡ್ಕೋಬೇಕಂತೇಳಿ ತಮ್ಮ ಮುಖಾಂತರ ನಾವು ಸಂಸ್ಥೆ ಮುಖಾಂತರ ಮಾಡ್ಕೋಬೇಕಂತೇಳಿ ತಮ್ಮ ಮುಖಾಂತರ ಈ ಬೇಡಿಕೆ ಇಡ್ತೀವಿ.
ಇಲ್ಲ, ಈಗ ನಿಮ್ ಮೇಲಧಿಕಾರಿಗಳು ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯೆ ಕೊಡ್ತಾರೆ? ಏನಂದ್ರೆ
ಪ್ರತಿಕ್ರಿಯೆ ನಮ್ಗೆ ಏನ್ ಸಂಬಂಧ ಇಲ್ಲ. ಅದು ಮೇಲಾಧಿಕಾರಿಗಳು ಆಲ್ರೆಡಿ ಈಗ ಲಾಸ್ಟ್ ಟೈಮ್ ನಾವು MD ಹತ್ರ ಹೋಗಿ ಬಂದೀವ್ರಿ, ಮತ್ತ CTM sir ಹತ್ರ ಹೋಗಿ ಬಂದೀವಿ. ನಮ್ಮಲ್ಲಿ ಡಿವಿಷನ್ DC ಹತ್ರ ಅಂತೂ ಲೆಕ್ಕನೇ ಇಲ್ಲ ಸರ್, ಅಷ್ಟಲ್ಲಿ ಹೋಗಿವಿ. ಅದು ನಾವು ಮಾಡೋದಿಲ್ಲ, ಗುಲ್ಬರ್ಗ ಜಿಲ್ಲಾಧಿಕಾರಿಗಳು ಮಾಡ್ಬೇಕಂತ ಹೇಳ್ತಾರೆ ಸರ್. ಈಗ ಇದು ಜಿಲ್ಲಾಧಿಕಾರಿಗಳಂತೂ ಯಾರು ಮುಂದೆ ಬರ್ತಾ ಇಲ್ಲ. ಇದಕ್ಕೆ ತಮ್ಮ ಮಾಧ್ಯಮ ಮುಖಾಂತರ ಇದಕ್ಕೆ ಯಾವ ರೀತಿ ಹೋಗಂತ ತಾವು ಹೇಳ್ತೀರಾ ಅಥವಾ ಗೊತ್ತಿದ್ದರ್ತಕ್ಕಂಥ ಹೇಳಿದ್ರು ಆ ರಸ್ತೆಯಲ್ಲಿ ನಾವು ಹೋಗಕ್ಕೆ ಸಿದ್ಧ ಇದ್ದೀವಿ ಸರ್.
ಈಗ ನೀವು ಕಾರ್ಮಿಕ ಇಲಾಖೆಗೆ ಬಂದಿದ್ರಿ, ಮೆಮೊರಂಡಮ್ ಕೊಟ್ಟಿದ್ದೀರಿ.
ಹಾ ಸರ್, ಹಾ ಸರ್.
ಈಗ ಇಲಾಖೆಯವ್ರು ಏನಂತ ಹೇಳ್ತಾರ? ನೀವು ಯಾವಾಗ ಕೊಟ್ಟಿದ್ರಿ, ಎಷ್ಟ್ ದಿನ ಆಯ್ತು, ಈ ಪ್ರತಿಕ್ರಿಯೆ ಅಂತ?
ಸರ್ ನಾವು ಇವಾಗ ಅದು ಈಗ ಅವರಿಗೆ ನಾವು ನೋಟಿಸ್ ಕೊಟ್ಟು ಇದು ದಾಖಲಾತಿ ಒಪ್ಪಿಸಿ ಸುಮಾರು 6 ತಿಂಗಳಾಯ್ತು ಸರ್. ಇನ್ನೂ ಡಿಲೇ ಆಗ್ತಾ ಇದೆ. ಈ ಮಾಧ್ಯಮ ಮುಖಾಂತರ ಹೇಳ್ತೀನಿ, ಈ ಡಿಲೇ ಆಗ್ಬಾರ್ದು ಸರ್. ಇದು ಕೆಲಸ ಇಷ್ಟು ದಿನ ಏನ್ ಡಿಲೇ ಆಗಿದೆ, ಈ ಮುಂದೆ ಇದೇ ತರ ಡಿಲೇ ಆಗಬಾರ್ದು. ಇಲ್ಲಿ ತನಕ ನಾವು ಬರೇ ಸುಮ್ಮನೆ ಬಂದೀವಿ ಕೊಟ್ಟಿವಿ. ಇವಾಗ ತಾವು ಮಾಧ್ಯಮ ಮಿತ್ರರು ನಮ್ಗೆ ಸಹಕಾರ ಕೊಟ್ಟಿದ್ರಿ, ನಿಮ್ ಮುಖಾಂತರನೇ ಇದು ಮುಂದಕ್ಕೆ ಆಗ್ಬೇಕು, ಬೇಗ ಆಗ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಸರ್.
ಪೂಜಾ ಸೆಕ್ಯೂರಿಟಿ ಏಜೆನ್ಸಿ ಅವರು ಇವರಿಗೆ ಅದೇ ಸ್ಯಾಲ್ರಿ ವಿಳಂಬ ಮಾಡಿ ಕೊಡ್ತಾ ಇದ್ದಾರೆ ಅಂತ ಇದನ್ನ ಒಂದು ದೂರು ಇದೆ. ಸೊ ಈಗಾಗಲೇ ನಾವು ನಮ್ಮ ಇನ್ಸ್ಪೆಕ್ಟರ್ ಇಂದ ಇನ್ಸ್ಪೆಕ್ಷನ್ ಮಾಡಿಸಿ ಅವರಿಗೆಲ್ಲ ನೋಟಿಸ್ ಕೊಟ್ಟಿದ್ದೀವಿ. ಈಗ ನೆಕ್ಸ್ಟ್ ಅದು ಪ್ರಕರಣ ಇದು ನಡೆಯುತ್ತೆ. ಸೊ ನಮ್ಮ ಈಗ ವೇತನ ಏನಾದ್ರೂ ಕಡಿಮೆ ಕೊಟ್ರೆ ಅದರಲ್ಲಿ ನಾವು ವೇತನ ಪಾವತಿ ಕಾಯ್ದೆಯಲ್ಲಿ ನಾವು ಅದ್ರ ಕೂಡ ಪ್ರಕರಣ ದಾಖಲಿಸ್ತೀವಿ. ಅವ್ರೇನಾದ್ರೂ ಕೊಡದೆ ಕಡಿಮೆ ಕೊಟ್ರೆ, ಅವರಿಗೆ ಒಂದು ಮಿನಿಮಮ್ ವೇಜಸ್ಗಿಂತ ಕಡಿಮೆ ಕೊಟ್ರೆ ಕೂಡ ಅದನ್ನು ಕೂಡ ನಾವು ಕನಿಷ್ಠ ವೇತನ ಪಾವತಿ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ಈಗಾಗಲೇ ಅದು ನಡೀತಾ ಇದೆ.
ಸರ್, ಈಗ ನಿಮ್ಮಲ್ಲಿ ಈ ಆಕ್ಟ್ ಅಲ್ಲಿ ಈ ತರ ಮಾಡಿರೋಂಥದ್ದು ಏನೇನಾಗುತ್ತೆ ಸರ್?
ಅದೇ ನಾವೀಗ ನಾನು ಹೇಳಿದ್ನಲ್ಲ, ಈಗ ಕನಿಷ್ಠ ವೇತನ ಸರ್ಕಾರ ಒಂದು ಈಗ 81 ಸೈಡ್ ಇದಕ್ಕೆ ಉದ್ದಿಮೆಗಳಲ್ಲಿ ಕೆಲಸ ಮಾಡೋರಿಗೆ ಕನಿಷ್ಠ ವೇತನ ಇಷ್ಟು ಕೊಡ್ಲೇಬೇಕು ಅಂತ ಗುರುತಿಸಿದೆ. ಅಲ್ಲಿ 4 ಝೋನ್ ಮಾಡ್ತಾರೆ. ಒಂದು BBMP ಮಹಾನಗರ BBMP ಇದಕ್ಕೆ ಒಂದು ಝೋನು, ಆಮೇಲೆ ಅದರ್ then BBMP ಎಲ್ಲಿ ನಮ್ಮ ಕರ್ನಾಟಕದಲ್ಲಿ ಮಹಾನಗರ ಪಾಲಿಕೆಗಳಿದಾವೆ ಅಲ್ಲೊಂದು ಬೇರೆ ಸ್ಯಾಲರಿ ಇರುತ್ತೆ. ಅದು ಬಿಟ್ಟು ಬೇರೆ ಜಿಲ್ಲೆಗಳು ಎಲ್ಲಿ ಇದು ನಮ್ದು ಕಾರ್ಪೊರೇಷನ್ ಇರಲ್ಲ, ಅದು ಬಿಟ್ಟರೆ ಇನ್ನೊಂದು ತಾಲೂಕಾ, ಇದು ತಾಲೂಕಾ ಮಟ್ಟದ್ದು, ಆಮೇಲೆ ಈ ಪುರಸಭೆ ಅದೆಲ್ಲ. ಸೊ ಅದ್ರ ಪ್ರಕಾರ ಯಾವುದೇ ಒಂದು ಇದಕ್ಕೆ ಡೆಸಿಗ್ನೇಟೆಡ್ ಕೆಲಸ ಮಾಡೋರಿಗೆ ಎಂಪ್ಲಾಯ್ಮೆಂಟ್ ಗೆ ಇಷ್ಟು ಮಿನಿಮಮ್ ವೇಜಸ್ ಕೊಡ್ಲೇಬೇಕಂತ ಇರುತ್ತೆ. ಯಾವ್ದಾದ್ರು ಸೆಕ್ಯೂರಿಟಿದವರಾಗ್ಲಿ ಯಾರಾದ್ರೂ ಆಗ್ಲಿ ಆ ಮಿನಿಮಮ್ ವೇಜಸ್ ಕಡಿಮೆ ಕೊಟ್ರೆ ನಾವು ಇನ್ಸ್ಪೆಕ್ಷನ್ ಮಾಡಿ ಅದನ್ನ ಎಷ್ಟು ಕೊಡ್ಬೇಕು ಅದನ್ನ ಅದ್ರ ಮೇಲೆ ನಾವು ಕೇಸ್ ದಾಖಲು ಮಾಡಿ ಆಮೇಲೆ ಮಾನ್ಯ ಡೆಪ್ಯೂಟಿ ಲೇಬರ್ ಕಮಿಷನರ್ ಅವರು ಮತ್ತೆ ಸಹಾಯಕ ಕಾರ್ಮಿಕ ಆಯುಕ್ತರು ಇದ್ರದ್ದು ಡೆಸಿಗ್ನೇಟೆಡ್ ಆಫೀಸರ್ ಇರ್ತಾರೆ. ಅವರು ಆರ್ಡರ್ ಮಾಡಿದ ತಕ್ಷಣ ಅವರು ಅಮೌಂಟ್ ಅನ್ನ ಕಟ್ಟಬೇಕಾಗುತ್ತೆ. ಇದ್ರ ಬಗ್ಗೆ ಯಾವ್ದು ಅವರು ದಾಖಲಾತಿ ಕೊಟ್ಟಿಲ್ಲ. ಸೊ ಅದನ್ನ ನಾವು ತರಿಸ್ಕೊಂಡು ಸ್ಯಾಲ್ರಿ ಸ್ಲಿಪ್ ಅಲ್ಲಿ ಏನು ಅವ್ರದ್ದು ಡಿಡಕ್ಷನ್ ಇರುತ್ತೆ, ಇಲ್ಲಿಗಲ್ ಡಿಡಕ್ಷನ್ ಇದ್ರೆ ನಾವು ಅದನ್ನ ಕ್ರಮ ತಗೋತೀವಿ.
ಈಗ 5-6 ತಿಂಗಳಾಯ್ತು ಸರ್, ಇದೇ ರೀತಿ ಕಂಪ್ಲೇಂಟ್ ಇದೆ, ಯಾಕೆ ವಿಳಂಬ ಆಗ್ತಿದೆ?
ಅಲ್ಲ, ನಾವು ವಿಳಂಬ ಇಲ್ಲ, ಇದು ಆಲ್ರೆಡಿ ನಾವು ಇದನ್ನ ಫೈಲ್ ಮಾಡಿ ನಡೀತಾ ಇದೆ ಕೇಸು ಇದು. ಯಾಕಂದ್ರೆ ಕೋರ್ಟ್ ಪ್ರೊಸೀಜರ್ ನಮ್ದು ಕ್ವಾಸಿ ಜುಡಿಷಿಯರಿ ಕೋರ್ಟ್ ಅಲ್ಲಿ ಇವರು ಇವತ್ತು ಕೊಟ್ಟಿಲ್ಲ ಅಂದ್ರೆ ನಾವು ನಾಳೆನೇ ಅದು ಇದು ಮಾಡಕ್ಕಾಗಲ್ಲ. ಅದು ಎವಿಡೆನ್ಸ್ ಮಾಡ್ಬೇಕಾಗುತ್ತೆ, ಕ್ರಾಸ್ ಮಾಡ್ಬೇಕಾಗುತ್ತೆ, ಅವರು ಪ್ರೂವ್ ಮಾಡ್ಬೇಕಾಗುತ್ತೆ. ಸೊ ಕ್ವಾಸಿ ಜುಡಿಷಿಯರಿ ಇರೋದ್ರಿಂದ ಸ್ವಲ್ಪ ಇದು ಕೋರ್ಟ್ ಪ್ರೊಸೀಜರ್ ತಮ್ಗೆಲ್ಲ ಗೊತ್ತಿದೆ.
ಬಟ್ ಆದ್ರೂ ಸರ್, ಎಷ್ಟೊಂದು 800 ಜನ ಅಂತಂದ್ರೆ ಅವ್ರ ಫ್ಯಾಮಿಲಿ ಎಲ್ಲ ಇದ್ರ ಮೇಲೆ ವಿಳಂಬವಾಗಿರುತ್ತೆ, ಅಂದ್ರೆ ಇದ್ರ ಮೇಲೆ ಒಂದು ಆಧಾರವಾಗಿರ್ತಾರೆ. ಈ ತರ ಆಗಿದ್ರೆ, ಲೇಟ್ ಆದ್ರೆ ಪಾಪ ಅವ್ರು ಹೆಂಗೆ ಮಾಡೋದು?
ಅದೇ ನಾವು ಇದಕ್ಕೆ ಯಾರು ಸಂಬಂಧಪಟ್ಟ ಇದರಲ್ಲಿ ಕೆಕೆಆರ್ಟಿಸಿ ಅಲ್ಲಿ ನಾವು ಮಾತಾಡ್ತೀವಿ. ಅವ್ರನ್ನ ಏಜೆನ್ಸಿ ಅವ್ರನ್ನ ಕೂಡ ಕರೆಸಿ ಇದನ್ನ
ಎಷ್ಟು ದಿನದಾಗ ಆಗ್ಬೋದು ಅಂತ ಸರ್ ಪ್ರೊಸೆಸ್?
ಅದು ಅದೇ ಈಗ ಆರ್ಡರ್ದು ಕೋರ್ಟ್ದು ಯಾವುದು ಕೂಡ ನಾವು ಟೈಮ್ ಹೇಳಲಿಕ್ಕಾಗಲ್ಲ. ಇದು ಎವಿಡೆನ್ಸ್ ಬಂದು ಇವ್ರದ್ದೆಲ್ಲ ಕೂಡ ಎಲ್ಲ ವರ್ಕರ್ಸ್ದು ಸಾಕ್ಷಿಗಳು ಮಾಡ್ಬೇಕಾಗುತ್ತೆ. ಆಮೇಲೆ ಅವ್ರದ್ದು ಯಾರು ರೆಸ್ಪಾಂಡೆಂಟ್ ಇದು ಇರ್ತಾರೆ ಅವ್ರದ್ದು ಕೂಡ ಸಾಕ್ಷಿ ಮಾಡಬೇಕು, ಸ್ವಲ್ಪ ಟೈಮ್ ಆಗುತ್ತೆ.
ತಾವೇನು ವಿಸಿಟ್ ಏನ್ ಮಾಡಿದ್ರಿ ಸರ್?
ವಿಸಿಟ್ ಎಲ್ಲ ಮಾಡಿ ಆಲ್ರೆಡಿ ನಾವೆಲ್ಲ ಸ್ಟೇಟ್ಮೆಂಟ್ ಎಲ್ಲ ತಗೊಂಡು ನೋಟಿಸು ಆಗಿದೆ, ಕ್ಲೇಮ್ ಕೂಡ ಆಗಿದೆ.
Bureau report, SSV news, Kalaburagi.